ಚಪ್ಪರದ ಕೆಳಗೆ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಪಾಠ. ರೇಷ್ಮೆ ನಗರಿ ಶಿಡ್ಲಘಟ್ಟದಲ್ಲಿ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಕೊಠಡಿ ವ್ಯವಸ್ಥೆ ಇಲ್ಲದೆ ಬಯಲೇ ಆಲಯ. ಹೌದು, ರೇಷ್ಮೆಗೆ ಖ್ಯಾತಿ ಪಡೆದಿರುವ ಶಿಡ್ಲಘಟ್ಟ ನಗರದ ಹೃದಯ ಭಾಗದ ಅಶೋಕ ರಸ್ತೆಯಲ್ಲಿರುವ ಸರ್ಕಾರಿ ಉರ್ದು ಹಿರಿಯ ಬಾಲಕಿಯರ ಪ್ರಾಥಮಿಕ ಶಾಲೆಯಲ್ಲಿ ಮಕ್ಕಳು ಪಾಠ ಕಲಿಯಲು ಸೂಕ್ತ ಕೊಠಡಿ ವ್ಯವಸ್ಥೆ ಇಲ್ಲದೆ ಚಪ್ಪರದ ಕೆಳಗೆ ಮಕ್ಕಳು ಪಾಠ ಕೇಳುವಂತಾಗಿದೆ. ಈ ಶಾಲೆಯಲ್ಲಿ ಒಂದರಿಂದ ಏಳನೇ ತರಗತಿಯವರೆಗೂ ಒಟ್ಟು ಎಂಬತ್ನಾಲ್ಕು ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುತ್ತಿದ್ದಾರೆ. ಅದರ ಜೊತೆಯಲ್ಲಿ ಐದು ಜನ ಶಿಕ್ಷಕರು ಸಹ ಇದ್ದಾರೆ. ಇರುವ ಕೊಠಡಿಗಳಲ್ಲಿ ಒಂದು ನಿರುಪಯುಕ್ತವಾಗಿದ್ದು, ಇನ್ನು ಉಳಿದ ಕೊಠಡಿಗಳು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸುರಿದ ಮಳೆಗೆ ಕುಸಿದು ಬಿದ್ದು ನೆಲಸಮವಾಗಿವೆ. ಅಂದಿನಿಂದ ಸಮಸ್ಯೆ ಉದ್ಭವಿಸಿ ಶಾಲೆ ಮುಂಭಾಗದಲ್ಲಿ ಅರೆಬೆರೆ ಚಪ್ಪರ ಹಾಕಿಕೊಂಡು ಮಕ್ಕಳು ಪಾಠ ಕಲಿಯುವಂತಹ ದುಸ್ಥಿತಿ ಉಂಟಾಗಿದೆ.
ಪರಿಸ್ಥಿತಿ ಹಂಗೆ ಬಂದ್ಬಿಟ್ಟೈತೆ. ಎರಡು ಸಾವಿರ ಹತ್ತೊಂಬತ್ತರಲ್ಲಿ ಜಾಸ್ತಿ ಮಳೆಯಾಗಿ ಈ ಶಾಲೆ ಕೊಠಡಿಗಳು ಬಿದ್ದೋಯ್ತು. ನಾವು ಬಿದ್ದ ತಕ್ಷಣವೇ ನಾವು ಬಿ ಒ ಸಾಹೇಬ್ರಿಗೆ ಆವತ್ತೇ ಒಂದು ಮಿನಿಟು ವೇಸ್ಟ್ ಮಾಡ್ದಂಗೆ ಸಾಹೇಬ್ರನ್ನ ಕರೆಸಿದ್ದೀವಿ. ಸಾಹೇಬರು ಮಸೀದಿ ಕಮಿಟಿಯವ್ರನ್ನ ಕರೆಸಿ, ಯಾಕಂದರೆ ಈ ಜಾಗ ಸರ್ಕಾರಕ್ಕೆ ಸೇರಿದ್ದಲ್ಲ, ಇದು ವಕ್ಫ್ ದಾನ ಮಾಡಿರೋದು ಜಾಮಿಯಾ ಮಸೀದಿಗೆ. ಈ ಜಾಮಿಯಾ ಮಸೀದಿ ವಕ್ಫ್ ಬೋರ್ಡ್ಗೆ ಸೇರಿರೋದು. ಅದಕ್ಕೋಸ್ಕರ ಅವರು ನಾವು ಕಟ್ಸ್ಕೊಡ್ತೀವಂತ ಡಿಲೇ ಮಾಡಿ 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 ಐದು ವರ್ಷ ಆದ್ರೂ ಇವರು ಒಂದು ಕೊಠಡಿ ಆಗಲಿ ಇಲ್ಲಿ ಬಂದು ನೋಡಿ ಮಕ್ಕಳು ಯಾವ ಪರಿಸ್ಥಿತಿಯಲ್ಲಿ ಪಾಠ ಕೇಳ್ತಾ ಇದ್ದಾರೆ ಬಿಸಿಲಲ್ಲಿ ಗಾಳಿಯಲ್ಲಿ ಅಂತ ಅವ್ರು ಗಮನ ಗಮನನೇ ಮಾಡಿ ಗಮನನೇ ಕೊಟ್ಟಿಲ್ಲ. ಇವಾಗವರೆಗೂ ಹಿಂಗೆ ಇದ್ದಾರೆ. ಇವಾಗ ಪೇರೆಂಟ್ಸು ಬಂದು ಅದು ಅವರು ಕೇಳೋವರು, ನಾವು ಯಾರಿಗೆ ಏನು ಹೇಳ್ಬೇಕಂತ ನಮಗೆ ಗೊತ್ತಾಗೋದಿಲ್ಲ. ನಾವು ಬೇಜಾರಾಗ್ಬಿಟ್ಟು ಆದಷ್ಟು ಬೇಗ ನಾವು ಇಲ್ಲಿಂದ ಟ್ರಾನ್ಸ್ಫರ್ ಮಾಡ್ಕೊಂಡು ಹೋಗ್ಬೇಕಂತ ನಾವು ಆ ಮಟ್ಟಕ್ಕೆ ಬಂದುಬಿಟ್ಟಿದ್ದೀವಿ. ನಾವು ಸಾಹೇಬರ್ಗೆ ಹೇಳಿದ್ರೆ ಅದು ಜಾಗ ಸರಿಯಿಲ್ಲ, ನಾವು ಏನು ಗ್ರ್ಯಾಂಟ್ಸ್ ಹಾಕೋಕ್ಕಾಗೋದಿಲ್ಲ ಅಂತ ಹೇಳ್ತಾರೆ. ಮಸೀದಿಯವ್ರು ಕೇಳಿದ್ರೆ ಇಲ್ಲ, ಅದು ಕಮಿಟಿಯಲ್ಲಿ ವಕ್ಫ್ ಬೋರ್ಡಲ್ಲಿ ಅದಕ್ಕೆ ಬಜೆಟ್ ಇಲ್ಲ, ಯಾರನ್ನ ಕಮಿಟಿಯವ್ರು ಕೇಳಿಬಿಟ್ಟು ನಾವು ಏನೋ ಕಟ್ಸ್ಕೊಡ್ತೀವಿ, ಏನೋ ಆದಾಯ ಬಂದಂಗೆ ಮಾಡ್ಕೊತೀವಿ ನಾವು ಮಸೀದಿಗಂತ ಹೇಳಿ ಒಂದು ಐದು ವರ್ಷದಿಂದ ಹಿಂಗೇ ಹೇಳ್ಕೊಂಡು ಹೋಗ್ತಾ ಇದ್ದಾರೆ. ಯಾರೂ ಬಂದು ಇವತ್ತುವರೆಗೂ ನೋಡಿಲ್ಲ. ಹೇಳ್ತಾರೆ, ನಾವು ಕೇಳಿದ್ರೆ ಹೇಳ್ತಾರೆ ಮಾಡಿಸ್ಕೊಡ್ತೀವಿ ಮಾಡಿಸ್ಕೊಡ್ತೀನಿ ಅಂತ ಹೇಳ್ತಾರೆ. ಅದಕ್ಕೆ ಅದರ ಮೇಲೆ ಏನು ಗಮನನೇ ಕೊಡೋಕ್ಕೆ ಅವ್ರ ಮನಸ್ಸೇ ಇಲ್ಲ ಸರ್ ಅವ್ರಿಗೆ.
ಸರ್, ಇದು ಸರ್ಕಾರಿ ಶಾಲೆ. ಈ ಸರ್ಕಾರಿ ಶಾಲೆಗೆ ಏನು ಸೂಕ್ತವಾದ ಒಂದು
ಸೂಕ್ತವಾದ ಸ್ಥಳ ಅಂದರೆ ನಮ್ಮ, ಯಾಕಂದರೆ ಟೌನ್ ಸರ್ ಇದು, ಟೌನಲ್ಲಿ ಜಾಗ ಸಿಕ್ಕೋದು ಬಹಳ ಕಷ್ಟ. ಇದು ನೂರು ವರ್ಷ ಶಾಲೆ ಇತಿಹಾಸ ಐತೆ. ಈ ಶಾಲೆ ಇತಿಹಾಸವನ್ನು ಉಳಿಸ್ಕೊಳಕ್ಕೆ ಉಳಿಸ್ಬೇ ಉಳಿಬೇಕು ಉಳಿಸ್ಬೇಕಂತ ನಾವು ಒಂದು ಧೈರ್ಯ ಮಾಡಿ ನಾವು ಏನಾದರೂ ಆಗಲಿ ಇವಾಗ ಈ ಶಾಲೆ ನೂರು ವರ್ಷ ಶಾಲೆ ಒಂದು ಒಂದು ಒಳ್ಳೆಯ ಶಾಲೆ ಆಗಬೇಕಂತ ನಾವು ಮನಸ್ಸಲ್ಲಿ ಇಟ್ಕೊಂಡು ನಾವು ಮಸೀದಿಯವ್ರಿಗೆ ಫೈಟ್ ಮಾಡಿಕೊಂಡು ನಮ್ಮ ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳಿಗೆ ಅವ್ರಿಗೆ ಗಮನಕ್ಕೆ ತಂದ್ಕೊಂಡು ನಮ್ಮ ಶಾಸಕರಿಗೆ ನಮ್ಮ ಕ್ಷೇತ್ರ ಶಿಕ್ಷ ಶಾಸಕರು ನಾವು ಅವ್ರ ಗಮನಕ್ಕೂ ತಂದಿದ್ದೀವಿ. ಅವ್ರು ಮಾಡಿಕೊಡ್ತೀನಿ ಅಂತ ನಮಗೆ ಭರವಸೆನೂ ಕೊಟ್ಟಿದ್ದಾರೆ ಸರ್.
ಸರ್, ಈ ಹಿಂದಿನ
ಅವರು election M L A election ಆಗೋ ಮುಂಚೆ ಅವರು ನಾವು ಅದು ಗ್ರ್ಯಾಂಟ್ ಬರಲಿ ಬರ್ಗ ಹೋಗಲಿ, ನಾನು ನನ್ನ ಸ್ವಂತ ದುಡ್ಡಿಂದ ಆಗಲಿ ಏನಾದರೂ ಒಂದು ಮಾಡಿ ನಾನು ಈ ಶಾಲೆಯನ್ನು ಕಟ್ಸ್ಕೊಡ್ತೀನಿ ಅಂತ ಒಂದು ಭರವಸೆ ಕೊಟ್ಟಿದ್ದರು. ಕುಂಡ್ಲಿ ಪೂಜೆ ಆಯಿತು, ಪ್ಲ್ಯಾನಿಂಗ್ ಆಯಿತು, ಮಾರ್ಕಿಂಗ್ ಆಯಿತು, ಆದ್ರೂ ಕೆಲಸ ಆಗಿಲ್ಲ ಸರ್, ಶಾಲೆ ಕಟ್ಟೋಕ್ಕಾಗಿಲ್ಲ ಅವ್ರ ಕೈಲೂ. ಆಮೇಲೆ ಎಲೆಕ್ಷನ್ ಆದಮೇಲೆ ನಾವು ಇವಾಗ ಪ್ರೆಸೆಂಟ್ ಶಾಸಕರ ಹತ್ರ ಹೋಗಿ ನಾವು ಅವ್ರ ಹತ್ರ ಕೇಳ್ಕೊಂಡ್ರು ಅವರು ಪ್ರಯತ್ನ ಮಾಡಿದ್ರು, ಇದು ವಕ್ಫ್ ಬೋರ್ಡ್ಗೆ ಸೇರಿರೋ ಜಾಗ ಅಂತ ಅವರು ಸ್ವಲ್ಪ ನೋಡೋಣ, ಏನು ಬಜೆಟ್ ಇಲ್ಲ ಅದಕ್ಕೆ, ಆದ್ರೂ ನಾನು ಈ ಶಾಲೆ ಕಟ್ಸ್ಕೊಡ್ತೀನಿ ನಿಮ್ಮ ನಿಮಗೆ ಅಂತ ಅವರು ಭರವಸೆ ಕೊಟ್ಟಿದ್ದಾರೆ ಸರ್.
ಸರ್, ಈಗ.
ಭಾಳ ಕಷ್ಟ ಐತೆ. ನಾವು ಕಂಬೈನ್ಡ್ ಕ್ಲಾಸಸ್ಗಳು ಮಾಡ್ತೀವಿ, ಏನಾದ್ರು ಮಳೆಗಳು ಬಂದರೆ ಭಾಳ ನೋವಾಗತ್ತೆ ನಮಗೂ. ನಾವು ಮಳೆಯಲ್ಲಿ ನೆನೆಬೇಕು. ಯಾಕಂದರೆ ಒಂದು ಕೋಟಿಯಲ್ಲಿ ಅದು ಕೆಪಾಸಿಟಿ ಇರೋದು ಇಪ್ಪತ್ತು ಮಕ್ಕಳನ್ನ ಅಷ್ಟೇ ಸರ್. ಒಂದು ಒಂದೊಂದು ಕ್ಲಾಸಲ್ಲಿ ನಲ್ವತ್ತು ನಲ್ವತ್ತು ಐವತ್ತು ಐವತ್ತು ಮಕ್ಕಳನ್ನ ಹಾಕಿ ನಾವು ಏನು ತುಂಬ್ತೀವಲ್ಲ, ಚೀಲಗಳು ತುಂಬ್ದಂಗೆ ತುಂಬ ತುಂಬಬೇಕಾಗತ್ತೆ. ಯಾಕಂದರೆ ಇವಾಗ ಅವರು ಅವರು ಮಸೀದಿಯವರು ಒಂದು ಹಾಲ್ ಕೊಟ್ಟಿದ್ದಾರೆ ಸರ್, ಓ ಸಿ ಎಮ್ ಮದ್ರಸಾದಲ್ಲಿ. ಆ ಹಾಲು ಇರೋದು ಸ್ವಲ್ಪ ದೂರ, ಮಕ್ಕಳು ರೋಡ್ ಕ್ರಾಸ್ ಮಾಡ್ಕೊಂಡು ಹೋಗಬೇಕು, ರೋಡ್ ಕ್ರಾಸ್ ಮಾಡ್ಕೊಂಡು ಬರಬೇಕು. ಇನ್ನೊಂದಂದರೆ ಅಲ್ಲಿ ಏನು ಅನುಕೂಲ ಇಲ್ಲ ಮಕ್ಕಳಿಗೆ. ಏನಾದರೂ ಆಚೆ ಹೋಗ್ಬೇಕಂದ್ರೆ ಟಾಯ್ಲೆಟ್ಗೆ ಹೋಗ್ಬೇಕಾದ್ರೆ ತಿರ್ಗಾ ಇಲ್ಲೇ ಬರ್ಬೇಕು ಪಾಪ. ಅದಕ್ಕೋಸ್ಕರ ಅದು ನಮಗೆ ಅನುಕೂಲ ಇಲ್ಲ. ಆದಷ್ಟು ಇಲ್ಲೇ ನಾವು ಈ ಶಾಲೆ ಇರೋ ಜಾಗದಲ್ಲೇ ಶಾಲೆ ಕಟ್ಕೊಟ್ರೆ ಭಾಳ ಒಂದು ದೊಡ್ಡ ಸಹಾಯ ಆಗತ್ತೆ ಅಂತ ನಾವು ಅಂದ್ಕೊಂಡಿದ್ದೀವಿ ಸರ್.
ಶಿಕ್ಷಣ ಶಿಕ್ಷಣ ಅಂದರೆ ಏನು ಸರ್ ಅರ್ಥ? ಹಾಂ, ಇಂಥ ಜ ಶಿಕ್ಷಕನ ಶಿಕ್ಷಣಗೆ ಇರೋದೇ ಜೀವನ. ಆ ಜೀವನನೇ ಇವರು ಮುಗಿಯೋಕ್ಕೆ ಟ್ರೈ ಮಾಡ್ತಾಯಿದ್ರೆ ಇನ್ನು ಬರೋ ಭವಿಷ್ಯ, ಮಕ್ಕಳ ಭವಿಷ್ಯ ಏನಾಗುತ್ತೆ ಅಂತ ನಾವು ತಿಳ್ಕೊಬೇಕು ಸರ್. ಯಾಕಂದರೆ ನಾವು ಬೇರೆಯವ್ರ ಮಕ್ಕಳು ಅಂತ ನಾವು ಅನ್ಕೊಳ್ಳೋ ಅನ್ಕೊಳ್ಳೋಯಿಂದ ನಮ್ಮ ಮಕ್ಕಳಂತ ಅಂದ್ಕೊಂಡು ಒಂದು ಈ ನೂರು ವರ್ಷ ಶಾಲೆಯನ್ನು ಕಟ್ ಕಟ್ಟಿಸಿ ಒಂದು ಪುಣ್ಯ ಕಟ್ಕೊಳ್ಬೇಕು ಸರ್, ಅಷ್ಟೇ.